ಇಂಡಿ ತಾಲೂಕಿನ ತಡವಲಗ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಹೋಳಿ ಹುಣ್ಣಿಮೆ ಬೆಳಕು ಚೆಲ್ಲುತ್ತಿದ್ದಂತೆಯೇ ಪ್ರತಿ ಗ್ರಾಮಗಳಿಂದ ಶ್ರೀ ಮಲ್ಲಿಕಾರ್ಜುನನ ಕಂಬಿಯನ್ನು ಹೊತ್ತುಕೊಂಡು ಆಂಧ್ರಪ್ರದೇಶದ ಶ್ರೀಶೈಲದ ಮಲ್ಲಿಕಾರ್ಜುನನ ದೇವರ ದರ್ಶನ ಪಡೆಯಲು ಹಾಗೂ ಯುಗಾದಿ ರಥೋತ್ಸವಕ್ಕೆ ಭಕ್ತರ ದಂಡು ಪಾದಯಾತ್ರೆ ಮೂಲಕ ತೆರಳುತ್ತಾರೆ. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದಿಂದ ನೂರಾರು ಭಕ್ತರು ಮಧ್ಯಾಹ್ನ ನೂರಾರು ಭಕ್ತರು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಮಲ್ಲಯ್ಯನ ಕಂಬಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಸಾವಿರಾರು ಭಕ್ತರು ಕೂಡಿ ವಾದ್ಯ ಸಂಗೀತ ವೈಭವದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಜನೆ ಹಾಡುಗಳು, ಸಂಗೀತ ಗೀತೆಗಳು ಹಾಡುತ್ತಾ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಹನುಮನ ಮಂದಿರದಲ್ಲಿ ಮತ್ತೆ ಪೂಜೆ ಸಲ್ಲಿಸಿ ವಾದ್ಯವೃಂದ ಸಂಗೀತದೊಂದಿಗೆ ಗ್ರಾಮದ ಹೊರವಲಯದವರೆಗೆ ತೆರಳಿ ಸುಕ್ಷೇತ್ರ ಶ್ರೀಶೈಲಕ್ಕೆ ಹೋಗುವ ಭಕ್ತಾದಿಗಳ ಪಾದಯಾತ್ರೆ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ಅವರನ್ನು ಬೀಳ್ಕೊಡುತ್ತಾರೆ. ಭಕ್ತಾದಿಗಳು ಹರಕೆ ಹೊತ್ತವರು ತಂಡ ತಂಡವಾಗಿ ದಿನಕ್ಕೆ ಕನಿಷ್ಠ 40ರಿಂದ 60 ಕಿಲೋಮೀಟರ್ವರೆಗೆ ನಡೆಯುತ್ತಾ ಸಾಗುತ್ತಾರೆ. ಭಕ್ತಾದಿಗಳಿಗೆ ದಾರಿಯುದ್ದಕ್ಕೂ ರಾತ್ರಿ ಮಲಗಲು ಬೆಚ್ಚನೆಯ ಆಶ್ರಯ, ಮುಂಜಾನೆ ಚಹದಿಂದ ಮೊದಲುಗೊಂಡು ನಾಷ್ಟಾ, ಮಧ್ಯಾಹ್ನದ ಊಟ, ರಾತ್ರಿ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಹಾಗೂ ಅನೇಕ ಭಕ್ತರು ವಿವಿಧ ರೀತಿಯ ಹರಕೆ ಹೊತ್ತುಕೊಂಡು ತಮ್ಮ ಇಷ್ಟಾರ್ಥ ಈಡೇರಲಿ ಅನೇಕರು ಇಂಥ ಸುಡು ಬಿಸಿಲಿನಲ್ಲಿ ಬರಿಗಾಲಲ್ಲಿ ತೆರಳುತ್ತಾರೆ. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಪರಶುರಾಮ ಮೇತ್ರಿ ಎಂಬ ಯುವಕ ತನ್ನ ಎರಡು ಕಾಲುಗಳಿಗೆ 3 ಅಡಿ ಎತ್ತರದ ಕಟ್ಟಿಗೆ ಕಟ್ಟಿಕೊಂಡು ಸುಮಾರು 500 ಕಿಲೋಮೀಟರ್ವರೆಗೆ ಪಾದಯಾತ್ರೆ ಮೂಲಕ ತೆರಳುತ್ತಿರುವುದು ವಿಶೇಷ. ನಂತರ ನಮ್ಮೊಂದಿಗೆ ಮಾತನಾಡಿದ ಪರಶುರಾಮ ಮೇತ್ರಿ ಅವರು, ನನಗೆ ಬರೀ 3 ಹೆಣ್ಣು ಮಕ್ಕಳು ಇದ್ದಾರೆ, ನನಗೆ ಗಂಡು ಇಲ್ಲ ಎಂಬ ಕೊರಗು ಇತ್ತು. ಆದರೆ ನಾನು 3 ವರ್ಷ ಶ್ರೀಶೈಲಕ್ಕೆ ಹೋಗಿ ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆದುಕೊಂಡು ಬಂದರು. ಗಂಡು ಮಗು ಆಗಲಿಲ್ಲ. ಆಗ ನಾನು ಶ್ರೀ ಮಲ್ಲಿಕಾರ್ಜುನ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೆ. ನನಗೆ ಗಂಡು ಮಗು ಆದರೆ ನಾನು ಕಾಲಿಗೆ ಕಟ್ಟಿಗೆ ಕಟ್ಟಿಕೊಂಡು ಪಾದಯಾತ್ರೆಯ ಮೂಲಕ ಬಂದು ದರ್ಶನ ಪಡೆದುಕೊಳ್ಳುತ್ತೇನೆ ಎಂದು ಹರಕೆ ಬೇಡಿಕೊಂಡಿದ್ದೆ. ಈಗ ನನಗೆ ಗಂಡು ಮಗು ಆಗಿದೆ. ಈ ಕಾಲಿಗೆ ಕಟ್ಟಿಗೆ ಕಟ್ಟಿಕೊಂಡು ಪಾದಯಾತ್ರೆಯ ಮೂಲಕ ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನ ಪಡೆಯಲು ಹೊರಟಿದ್ದೇನೆ ಎಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಹಾ, ತನ್ನ ಹೆಸರೇನು?
ನನ್ನ ಹೆಸರು ಪರ್ಸಪ್ಪ.
ಹಾ, ಯಾವೂರ?
ತಡವಲ್ಗಾರ.
ಹಾ, ಈಗ ಎಲ್ಲಿ ಶ್ರೀಶೈಲಕ್ಕೆ ಹೊಂಟ್ರಿ? ಅಂದ್ರೆ ಎಲ್ಲ ಒಂದು 600 ಮೀಟರ್ ಹೋಗ್ಬೇಕು ಅನ್ನಿಸ್ತ ಅದು ಹರಕಿದೇನು?
ಇದೆ. ಗಂಡಸ್ ಮಗ ಆಗಿತ್ತಲ್ರಿ, ಹೆಣ್ಮಕ್ಳು ಐತ್ರಿ, ಗಂಡಸ್ ಮಗ ಗಂಡಸ್ ಮಗ ಹೊಂಟಿಲ್ಲ.
ಹಾ ಹಾ, ಅಂದ್ರೆ ಗಂಡ ಆಗ್ಬೇಕಪ್ಪ ಅಂತ ಹಿಡ್ಕೊಂಡ್ ಮಗ ಆಗ್ಯದ.
ಹಾ.
ಅಂದ್ರೆ ಅವ್ರಿಗೆ ಆ ತರ ಹರಕೆ ಇದೆ.
ಹಾ.
ಹಾ, ಅದಕ್ಕ ಹೊಂಟಿ.
ಹಾ, ಫಸ್ಟ್ ಈಗ ನಾಲ್ಕು.
ಹಾ ಹಾ, ಇದು ಐಸ.